ನೋಡಿ, ರಾಜ್ಯದಲ್ಲಿ ಜಾತಿ ಗಣತಿ ಸರ್ವೆಗೆ ಸಮಸ್ಯೆ ಅನ್ನೋದು ಮುಂದುವರಿತಾ ಇದೆ. ಸಮಸ್ಯೆಯನ್ನು ಸರಿಪಡಿಸಬೇಕು ಅಂತ ಈಗ ಸಿ ಎಂ ಸಿದ್ದರಾಮಯ್ಯನವರು ಮುಂದಾಗ್ತಾ ಇರೋದು. ಈ ಕಾರಣಕ್ಕಾಗಿಯೇ ಗೃಹ ಕಚೇರಿ ಕೃಷ್ಣದಲ್ಲಿ ಸಭೆಯನ್ನ ಇಟ್ಕೊಂಡಿದ್ದಾರೆ. ಗಣತಿದಾರರಿಗೆ ಎದುರಾಗಿರುವಂಥ ತಾಂತ್ರಿಕ ಸಮಸ್ಯೆಗಳು, ಟೆಕ್ನಿಕಲ್ ಪ್ರಾಬ್ಲಮ್ಸ್ ಅಂತ ನಾವು ಹೇಳ್ತಾ ಇದ್ವಿ. ಕೆಲವು ಕಡೆ ಆ್ಯಪ್ ಡೌನ್ಲೋಡ್ ಆಗ್ತಾ ಇಲ್ಲ, ಕೆಲವು ಕಡೆಯಲ್ಲಿ ಆ್ಯಪ್ ಸಪೋರ್ಟೇ ಮಾಡ್ತಾ ಇಲ್ಲ, ಕೆಲವು ಕಡೆ ನೆಟ್ವರ್ಕ್ ಇಶ್ಯೂಸ್ ಇದೆ, ಇದರಿಂದ ಕೂಡ ಹಿನ್ನಡೆ ಆಗ್ತಾ ಇದೆ, ಸರ್ವರ್ ಪ್ರಾಬ್ಲಮ್ ಕೂಡ ಇದೆ. ಇನ್ನು ಅಪ್ಲೋಡ್ ಮಾಡೋದಕ್ಕೆ ಒಂದಷ್ಟು ಸಮಸ್ಯೆ ಇದೆ, ಒ ಟಿ ಪಿ ಬರೋದು ವಿಳಂಬ ಆಗ್ತಾ ಇದೆ, ಅದು ಕೂಡ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ನಾವು ಒಂದು ದಿನಕ್ಕೆ ಇಪ್ಪತ್ತು ಲಕ್ಷ ಹತ್ತು ಲಕ್ಷ ರೀಚ್ ಆಗಿಬಿಡ್ತೀವಿ ಅಂತ ಏನು ಹೇಳ್ತಾ ಇದ್ರು ಅದಾಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿಗದಿಗೆ ಸಮೀಕ್ಷೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರಲ್ಲ, ಅದಾಗ್ತಾ ಇಲ್ಲ. ಇದರಿಂದ ಗಣತಿದಾರರಿಗೆ ಒಂದು ಸ್ವಲ್ಪ ಕಿರಿಕಿರಿ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ. ಕೆಲವು ಕಡೆ ಗಣತಿ ಮಾಡೋದಕ್ಕೆ ಸಿಬ್ಬಂದಿ ಶಿಕ್ಷಕರು ಹಿಂದೇಟು ಹಾಕ್ತಾ ಇದ್ದಾರೆ, ಇಲ್ಲ ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ದಿನಕ್ಕೆ ಇಪ್ಪತ್ತು ಲಕ್ಷ ಬದಲು ಕೇವಲ ಮೂರಿಂದ ನಾಲ್ಕು ಲಕ್ಷ ಮಾತ್ರ ಈಗ ಸರ್ವೆ ಕಾರ್ಯ ಆಗ್ತಾ ಇರೋದು. ಹೀಗಾಗಿ ಸಮಸ್ಯೆಯನ್ನ ಬಗೆಹರಿಸುವುದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಜೊತೆಗೆ ಸಭೆಯನ್ನ ಮಾಡಲಿದ್ದಾರೆ. ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಒ ಬಿ ಸಿ ಅಧಿಕಾರಿಗಳ ಜೊತೆಗೆ ಸಭೆ ಮಾಡ್ತಾರೆ. ತಾಂತ್ರಿಕ ತಜ್ಞರು ಅಧಿಕಾರಿಗಳ ಜೊತೆಗೆ ಸಮಾಲೋಚನೆ, server upload, O T P ವಿಳಂಬ ಕುರಿತು ಚರ್ಚಿಸೋದಕ್ಕೆ ಸಿಎಂ ನಿರ್ಧರಿಸಿರುವುದು. ಸಮಸ್ಯೆ ಸರಿಪಡಿಸೋದಕ್ಕೆ ಜವಾಬ್ದಾರಿಯನ್ನು ವಹಿಸ್ತಾ ಇದ್ದಾರೆ ಸಿಎಂ. ಒಳ್ಳೆಯ ತಾಂತ್ರಿಕ ಸಂಸ್ಥೆಗೆ ಜವಾಬ್ದಾರಿಯನ್ನು ವಹಿಸಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರಂತೆ. ಹೀಗಾಗಿ ಮಹತ್ವವನ್ನು ಪಡ್ಕೊಳ್ತಾ ಇದೆ ಸಿದ್ದರಾಮಯ್ಯನವರ ಈ ಸಭೆ. ಇವತ್ತಿನ ಈ ಸಭೆಯಲ್ಲಿ ಏನು ನಿರ್ಧಾರ ಕೈಗೊಳ್ತಾರೆ ಅನ್ನೋದನ್ನು ನೋಡಬೇಕಾಗತ್ತೆ. ಬದಲಾವಣೆಯನ್ನ ಮಾಡಬಹುದಾದ ಸಾಧ್ಯತೆಗಳಿದೆ. ಯಾಕಂದ್ರೆ ನಾನು ಆಗಲೇ ಹೇಳ್ತಾ ಇದ್ದೆ, ಜಾತಿ ಗಣತಿ ಅಂತ ಹೇಳ್ದಾಗಿಂದಲೂ ಕೂಡ ಸಮಸ್ಯೆಗಳೇ. ಅದಕ್ಕೆ ಬೇಕು ಬೇಡ, ನಿಲ್ಲಿಸ್ಬಿಡಿ, ನಮಗೆ ಅವಶ್ಯಕತೆ ಇದೆಯಾ, ಈ ಥರದ ನಡುವೆ ಗೊಂದಲ ಸವಾಲುಗಳ ನಡುವೆನೇ ಇಲ್ಲ ನಾವು ಜಾತಿ ಗಣತಿ ಮಾಡಿಯೇ ತೀರ್ತೀವಿ ಅಂತ ಜಾತಿ ಗಣತಿ ಮಾಡೋದಕ್ಕೆ ಮುಂದಾಗಿರೋದು. ಬಟ್ ಇವ್ರು ಏನು ಹೇಳಿದರು, ಒಂದಿನದಲ್ಲಿ ಇಪ್ಪತ್ತು ಲಕ್ಷ ಮಾಡ್ಬಿಡ್ತೀವಿ, ಬೇಗ ಮುಗಿಸ್ಬಿಡ್ತೀವಿ, ಇಷ್ಟು ದಿನದೊಳಗಡೆನೆ ಮುಗಿಸ್ಬಿಡ್ತೀವಿ ಅಂತ ಏನು ಹೇಳಿದ್ರು ಅದು ಆಗ್ತಾ ಇಲ್ಲ. ಇಪ್ಪತ್ತು ಲಕ್ಷ ಎಲ್ಲಿ, ಮೂರ್ನಾಲ್ಕು ಲಕ್ಷ ಎಲ್ಲಿ, ಇಪ್ಪತ್ತು ಲಕ್ಷ ನಾವು ಸರ್ವೆ ಮಾಡ್ತೀವಿ ಅಂತ ಹೇಳಿದ್ದು ಒಂದು ದಿನಕ್ಕೆ ಅಬ್ಬಬ್ಬ ಅಂತಂದರೆ ಎರಡರಿಂದ ಮೂರು ಲಕ್ಷ ಅಷ್ಟೇ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ಹೀಗಿರಬೇಕಾದ್ರೆ ಏನು ಮಾಡಬೇಕು ಬದಲಾವಣೆ? ಸಮಸ್ಯೆ ಏನು ಅಂತಂದರೆ ಟೆಕ್ನಿಕಲ್ ಸಮಸ್ಯೆ ಆಗ್ತಾ ಇರೋದು. ಕೆಲವು ಕಡೆಯಲ್ಲ ಆ್ಯಪ್ ಆ್ಯಪ್ನ ಬಳಕೆ ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ, ಕೆಲವು ಕಡೆಯಲ್ಲಿ ಡೌನ್ಲೋಡೇ ಆಗ್ತಾ ಇಲ್ಲ, ಸಪೋರ್ಟ್ ಮಾಡ್ತಾ ಇಲ್ಲ, ಇನ್ನು ಕೆಲವು ಕಡೆಯಲ್ಲಿ ಮಾಹಿತಿನ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಕೆಲವು ಕಡೆಯಲ್ಲಿ ನಿಗದಿಗೆ ತಕ್ಕಂಗೆ ಈಗ ಹೋಗಿ ಕೂತಿರ್ತಾರೆ, ಮಾಹಿತಿ ಪಡ್ಕೊಳ್ತಾ ಇರ್ತಾರೆ, ಒ ಟಿ ಪಿ ಬರುತ್ತೆ ಹೇಳಿ ಅಂದರೆ ಒ ಟಿ ಪಿನೇ ಬರ್ತಾ ಇಲ್ಲ, ಒ ಟಿ ಪಿನೇ ರಿಸೀವ್ ಆಗ್ತಾ ಇಲ್ಲ. ಸೊ ಜನ ತುಂಬ ಸಮಯ ಕೊಡೋದಕ್ಕೆ ರೆಡಿ ಇಲ್ಲ ಇವಾಗ, ಅವ್ರದ್ದೇ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಆಗಿರ್ತಾರೆ. ಒಂದು ಒಂದೊಂದು ಮನೇಲಿ ಒಂದೊಂದು ಅವರ್ ಆಯಿತು ಅಂತ ಅಂದರೆ ಹೆಂಗೆ ಸಾಧ್ಯ ಆಗತ್ತೆ ಅಂತ. ಸೊ ಅದಕ್ಕೇ ಈ ಸಿಬ್ಬಂದಿ ಕೂಡ ಹಿಂದೇಟು ಹಾಕ್ತಾ ಇದ್ದಾರೆ, ಇಲ್ಲ ನಾವು ಹೋಗಲ್ಲ ಅಂತ. ಕೆಲವು ಕಡೆಯಲ್ಲಿ ಸಪೋರ್ಟ್ ಮಾಡ್ತಾ ಇಲ್ಲ, ಮನೆ ಬಾಗಿಲು ಹಾಕಿರುತ್ತೆ, ಜಾತಿ ಗಣತಿಗೆ ಬಂದಿದ್ದೀವಿ ಅಥವಾ ಈ ಥರ ಗಣತಿಗೆ ಬಂದಿದ್ದೀವಿ ಅಂದರೆ ಇಲ್ಲ ಡೀಟೇಲ್ಸ್ ಕೊಡಲ್ಲ ಅಂತ ಹೇಳಿ ಕಳಿಸ್ತಾ ಇದ್ದಾರೆ. ಸವಾಲುಗಳಿಗೆ ಎದುರಾಗ್ತಾ ಇದೆ. ಕೋಟಿ ಕೋಟಿ ಖರ್ಚು ಮಾಡಿ ಸಮೀಕ್ಷೆ ಮಾಡ್ತೀವಿ ಅಂತ ಮುಂದಾಗಿರುವಂಥ ಸರ್ಕಾರಕ್ಕೆ ಈ ಥರದ ಸವಾಲುಗಳಿಗೆ ಎದುರಾದಾಗ ಅದನ್ನು ಸರಿಪಡಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಇವತ್ತಿನ ಸಭೆ ಮಹತ್ವವನ್ನು ಪಡ್ಕೊಂಡಿರೋದು. ಡಿ ಸಿ ಎಂ ಮತ್ತು ಸಿ ಎಂ ಇರ್ತಾರೆ, ಸಂಬಂಧಪಟ್ಟಂಥ ಅಧಿಕಾರಿಗಳು ಇರ್ತಾರೆ. ಏನು ಬದಲಾವಣೆ ಮಾಡ್ಬೋದು, ಟೆಕ್ನಿಕಲಿ ನಾವು ಹೆಂಗೆ ಸ್ಟ್ರಾಂಗ್ ಆಗ್ಬೋದು, ಬೇರೆ ಸಂಸ್ಥೆಗೆ ಏನಾದ್ರು ವಹಿಸೋದಾ, ನಾವು ಅಂದ್ಕೊಂಡಂಗೆ ಒಂದು ದಿನಕ್ಕೆ ಇಪ್ಪತ್ತು ಲಕ್ಷ ಜನರನ್ನು ರೀಚ್ ಮಾಡೋದು ಹೆಂಗೆ, ಅದಕ್ಕೆ ತಕ್ಕಂತೆ ಏನು ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಇಲ್ಲಿವರೆಗೂ ಎಷ್ಟು ಡೇಟಾ ಸಂಗ್ರಹ ಮಾಡಿದ್ದಾರೆ, ಸೊ ಅದು ಇನ್ನು ಎಷ್ಟು ಮಾಡೋದಕ್ಕಿದೆ, ಎಷ್ಟು ದಿನದಲ್ಲಿ ಮುಗಿಸ್ಬೇಕಾಗತ್ತೆ, ಟಾರ್ಗೆಟ್ ಹೆಂಗೆ ನೀಡೋದು, ಇದೆಲ್ಲದ್ರ ಬಗ್ಗೆ ಕೂಡ ಇವತ್ತಿನ ಈ ಸಭೆಯಲ್ಲಿ ಚರ್ಚೆ ಮಾಡಬಹುದಾದ ಸಾಧ್ಯತೆಗಳಿದೆ. ಬಹಳ ಮಹತ್ವವನ್ನು ಪಡ್ಕೊಳ್ತಾ ಇದೆ ಇವತ್ತಿನ ಈ ಸಭೆ.